ನಾಯಕನಾದವನು ಮಾರ್ಗದರ್ಶನ ಆಗಿರಬೇಕು, ಲಕ್ಷಾಂತರ ಜನಕ್ಕೆ ದಾರಿದೀಪ ಆಗಬೇಕು. ಇಂಥ ಹಲ್ಕ ಕೆಲಸ ಮಾಡೋನ ನಾಯಕನು ಅಂತ ಯಾರು ಒಪ್ಕೊಂತೀವಿ? ಯಾರು ಒಪ್ಕೊಳಲ್ಲ.
ದರ್ಶನ್ ಒಬ್ಬ ದಡ್ಡ, ವೇಸ್ಟ್ ಮಾಡಿ ಬುದ್ಧಿ ಬರ್ದವ್ರನ್ನ ಒಳಗಾಕಿ ರುಬ್ಬಿದ್ರೇ ಕರೆಕ್ಟು.
ದುರಹಂಕಾರಿಗಳವರು, ಆಕ್ಟರ್ಗಳೆಲ್ಲ ಅವರು ದುರಹಂಕಾರಿಗಳು.
ಅವನಿಗೆ ಬಿಟ್ಟಿದೆ ತಪ್ಪು. ಅವ್ರು ಇವ್ರನ್ನ ಪುಡಾರಿಗಳನ್ನ ಮಡ್ಕೊಂಡು ಆಟ ಆಡ್ತಾನೆ ಅವನು. ಅವನು ಕೆಲಸ ಮಾಡಿದ್ದಾನೆ.
ಒಬ್ಬನಿಗೆ 13 ಜನ ರೂಮಲ್ಲಿ ಕೂಡ ಹೊಡೆದಿದ್ದು, ಆಮೇಲೆ ಕಾಲು ಕಾಯಿ ಮುರಿದಾಕಿದ್ರೆ, ಅದು ದರ್ಶನ್ ಹೊಡೆದಿದ್ರೆ 100 ಅಲ್ಲ 200% ತಪ್ಪು.
ಈಗ ಕೆಲವ್ರು ಹೇಳ್ತಾರೆ ದರ್ಶನ್ ಮಾಡೇ ಇಲ್ಲ, ದರ್ಶನ್ ಮಾಡಿಲ್ಲ ಅಂದರೆ ದರ್ಶನ್ ಯಾಕೆ ಏಟು? ಏನು ಪೊಲೀಸ್ನವ್ರಿಗೆ ತಲೆ ಕೆಟ್ಟಿದೆಯಾ ಸುಮ್ಮನೆ ಹಿಡಿಯೋಕ್ಕೆ?
ಇವ್ರನ್ನ ಕನಿಷ್ಠ ಅಂದ್ರೂ 12 ವರ್ಷ ಜೈಲಲ್ಲಿದ್ದು ಆಮೇಲೆ ಬುದ್ಧಿವಂತರಾಗಿ ಬಂದು ಆಮೇಲೆ ಬದುಕಪ್ಪ ಅಂತ ಬಿಡಬೇಕು. ಅದು ಬಿಟ್ಟರು ಅಂದರೆ ಪೊಲೀಸ್ನವ್ರದ್ದು ತಪ್ಪು, ರಾಜಕಾರಣಿಗಳದ್ದು ತಪ್ಪು, ನ್ಯಾಯಾಂಗದ್ದು ತಪ್ಪಾಗೋಗ್ಬಿಡುತ್ತೆ.
ಈಗ ಸಿನಿಮಾ ಸ್ಟೈಲ್ ಮಾಡಿ ಇವರು ಆರಾಧಿಸಿದ್ದಕ್ಕೆ ತಾನೇ ಅವ್ನು ಜೈಲಿಗೆ ಹೋಗಿದ್ದು. ಇಲ್ಲಾಂದ್ರೆ ಇರ್ತಿದ್ನ, ಹೊಡಿತಾನೂ ಇರಲ್ಲ, ಏನೂ ಇರಲಿಲ್ಲ.
ದರ್ಶನ್ ಅವ್ರ ಮೇಲೆ ಕೊಲೆ ಆರೋಪ ಬಂದಿದೆ. ಸಿನಿಮಾ ನಟರನ್ನ ತುಂಬಾ ಅಂಧವಾಗಿ ಅಭಿಮಾನ, ತುಂಬಾ ಅವ್ರು ಏನೇ ಮಾಡಿದ್ರು ಸರಿ ಅಂತ ಸಮರ್ಥಿಸ್ಕೊಳ್ತಾರೆ. ಇದು ಸರಿ ಅನ್ಸುತ್ತಾ ಸಿನಿಮಾ ನಟರನ್ನ ಇಷ್ಟೊಂದು ಅಭಿಮಾನ?
ಮಾಡಬಾರ್ದದು, ಮಾಡಿರೋದು ದೊಡ್ಡ ತಪ್ಪು. ತುಂಬ ಬುದ್ಧಿ ಇಲ್ದಿರೋನು ಮಾಡೋ ಕೆಲಸ. ದಡ್ಡ ಅವನು. ದರ್ಶನ್ ಒಬ್ಬ ದಡ್ಡ, ವೇಸ್ಟ್ ಬಾಡಿ. ಅವನು ಒಂದೆರಡು ಸಲ ಆದಾಗ್ಲೇ ಬುದ್ಧಿ ಬರಬೇಕಾಯ್ತು, ಅವನಿಗೆ ಬುದ್ಧಿ ಬಂದಿಲ್ಲ. ಬುದ್ಧಿ ಬರ್ದವ್ರನ್ನ ಒಳಗಾಕಿ ರುಬ್ಬಿದ್ರೇ ಕರೆಕ್ಟು. ಅವ್ನು ಜೈಲ್ಗೆ ಹೋಗೋದೇ ಕರೆಕ್ಟು. ಅಂಧಾಭಿಮಾನ ಇರಬಾರ್ದು ಯಾರ ಮೇಲಾದರೂ ಆಗಲಿ. ಆದರೂ ಒಬ್ಬ ಸೆಲೆಬ್ರಿಟಿಯಾಗಿ ಕೆಲಸ ಮಾಡಿದ್ದು ದೊಡ್ಡ ತಪ್ಪು.
ಇದು ಸಿನಿಮಾ ನಟ ಅಂದರೆ ಒಂದು ಜನಗಳಿಗೆ ಮಾದರಿ. ಅದು ಏನು ನೋಡಿ ಕಲಿಯೋದು, ಕೆಟ್ಟದಿರುತ್ತೆ ಒಳ್ಳೇದಿರುತ್ತೆ. ಫಿಲಿಮ್ ಇಂಡಸ್ಟ್ರಿಗೆ ಒಂದು ಕೆಟ್ಟ ಅಂತ ಕೆಲಸ ಮಾಡಿದ ದರ್ಶನ್. ಏನಾದರೂ ಬಗೆಹರಿಸು, ಕೋರ್ಟ್ ಇದೆ, ಕಚೇರಿ ಇದೆ, ಎಲ್ಲ ಇವರೇ ಕೈ ಫಿಲಿಮ್ ಸ್ಟಾರ್ ಥರ ಒಳ್ಳೆ ಹೀರೋ ಥರ ಡಿಸಿಷನ್ ಮಾಡೋಕ್ಕೋದ್ರೆ ಹಿಂಗಾಗುತ್ತೆ.
ಹೌದು, ಅವ್ನು ಮಾಡಿದ ತಪ್ಪು ತಾನೆ, ಹಲ್ಕ ಕೆಲಸ ತಾನೆ ಅದು. ಈಗ ಒಂದು ಸೆಲೆಬ್ರಿಟಿ ಆಗ್ಬಿಟ್ಟು ಈ ಥರ ಮಾಡಿದ್ರೆ ಯಾರು ನಂಬ್ತಾರೆ? ಅವ್ನಿಗೆ ಇಷ್ಟು ದಿವಸ ಬಿಟ್ಟಿದ್ದೇ ತಪ್ಪು. ಅವನು ಮೊದಲಿಂದನೂ ಅವ್ನ ಕಂಪ್ಲೇಂಟೇ ಅವನದು, ಅವ್ನಿಗೆ ಬಿಟ್ಟಿದ್ದೇ ತಪ್ಪು. ಈ ಅದು ಸ್ವಲ್ಪ ಅವ್ರು ಇವ್ರನ್ನ ಪುಡಾರಿಗಳನ್ನ ಮಡ್ಕೊಂಡು ಆಟ ಆಡ್ತಾನೆ ಅವನು. ಅವನು ಮಾಡಿದ್ದಾನೆ.
ನನಗೇನೋ ಒಂದು ಒಳ್ಳೆಯವರು ಅನಿಸ್ತದೆ, ಬಟ್ ಸ್ವಲ್ಪ ರಫ್ ಆ್ಯಂಡ್ ಟಫ್ ಅಷ್ಟೇ. ಬಟ್ ಅವ್ರ ಮನ್ಸು ಚೆನ್ನಾಗಿದೆ ಅಂತ ನನ್ನ ಅನಿಸುತ್ತೆ.
ಎಲ್ಲ ನಂಬಿಕೆ ಇಲ್ಲ. ಇವರು ಈ ಥರ ಮಾಡಿರ್ತಾರೆ ಅಂದರೆ ನಂಬಿಕೆನೇ ಇಲ್ಲ ಅವರು. ಯಾಕಂದರೆ ಫ್ಯಾನ್ಗಳು ಜಾಸ್ತಿ ಇರ್ತಾರೆ. ಈ ಥರ ಏಕ್ದಮ್ ಇವರು ಯಾವುದೋ ವಿಷಯಕ್ಕೆ ಹೋಗಿ ಈ ಥರ ಮಾಡಿರ್ತಾರೆ ಅಂದರೆ ಅದು ನಂಬಿಕೆ ಬರ್ತಾ ಇಲ್ಲ ಅಷ್ಟೆ.
ಈಗ ಸಿನಿಮಾ ನಟರನ್ನೇ ದೇವರು ಅಂತ ಆರಾಧಿಸೋದು ಸರಿ ಅನ್ಸುತ್ತಾ ನಿಮ್ಗೆ?
ಅದೇನು ಅವ್ರ ತಂದೆ ತಾಯಿಗಿಂತ ಹೆಚ್ಚು ಯಾರಿಲ್ಲ. ತಂದೆ ತಾಯಿನೇ ಮೇಯ್ನು, ಅಪ್ಪ ಅಮ್ಮನೇ ದೇವರು. ಅದನ್ನು ಬಿಟ್ಟು ಅವ್ರನ್ನ ಇದು ಮಾಡೋದು, ಅವ್ರನ್ನ ದೇವರು ಅನ್ನೋದು ಬಂದು ಮೂಢನಂಬಿಕೆ ಅದು.
ಅಭಿಮಾನ ಇರಬೇಕು. ದೇವರು ಗೀವರು ಇದೆಲ್ಲ ಮಣ್ಣು ಮಸಿ. ದೇವ್ರ ಕಂಪೇರ್ ಮಾಡಿ ಮನುಷ್ಯನ ಮಾಡಂಗಿದ್ರೆ ದೇವ್ರಂತ ಯಾಕೆ ಇರಬೇಕಾಗಿತ್ತು? ಆಮೇಲೆ ಈ ಕೊಲೆ ವಿಚಾರದಲ್ಲಿ ನಾವು ಮಾತಾಡೋದು ತಪ್ಪಾಗ್ತದೆ. ಯಾಕಂದರೆ ನಾವು ಏನು ಮೀಡಿಯಾದಲ್ಲಿ ನೋಡಿದ್ವಿ ಅಷ್ಟೇ ನಮ್ಗೆ ಗೊತ್ತು. ಹಂಗಾಗಿ ನಾವು ಜಾಸ್ತಿ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕೆ ಹೋಗ್ಬಾರ್ದು ನಾವು. ಇನ್ ಕೇಸ್ ಆ ಥರ ಮಾಡಿದರೆ ತಪ್ಪದು, ನಾನು ಖಂಡಿಸ್ತೀನಿ ಯಾರೇ ಆಗಲಿ. ಯಾಕಂದರೆ ದರ್ಶನ್ ಲೆವೆಲ್ಗೆ ಅವನೇನೂ ಇಲ್ಲ, ಸೊಳ್ಳೆ.
ಅವನ್ನ ಎತ್ತಾಕೊಂಬಂದು ಮಾಡೋದು ಇಷ್ಟು ಜನ ಸೇರ್ಕೊಂಡಂದರೆ ಅದು ಸಮಾಜದಲ್ಲಿ ಖಂಡನೀಯ ವಿಚಾರ. ಅದು ದರ್ಶನ್ಗಿರೋ ಇನ್ಫ್ಲೂಯೆನ್ಸಲ್ಲಿ ಆ ಏರಿಯಾ SPಗೋ ಯಾರಿಗೋ ಫೋನ್ ಮಾಡಿ, ನೋಡಿ ಸರ್ ಅವನ ಯಾವನ ಕಿತ್ತೋಗಿರೋ ಈ ಥರ ಮೆಸೇಜೆಲ್ಲ ಕಳಿಸ್ತಾ ಇದ್ದಾನಂತೆ, ಅವ್ನು ಸ್ವಲ್ಪ ವಿಚಾರಿಸ್ಕೊಳ್ಳಂದ್ರೆ ಒಂದು ಪೊಲೀಸ್ ಜೀಪು ಅವ್ರ ಮನೆ ಮುಂದೆ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ರೆ ಅವನು ಆಚೆ ಬರ್ತಾ ಇದ್ನಾ? ಈ ಎಲ್ಲ ಸೀನ್ ಬೇಕಾಗಿರ್ಲಿಲ್ಲ. ಇದೆಲ್ಲ ಆ ಥರ ಪಟ್ಟು ಮಾಡ್ತಾರೆ. ತಪ್ಪುಗಳು ತಪ್ಪಾಗಿದೆ. ಈಗ ನೋಡಿ, ಈಗ ಸಿನಿಮಾ ಫೀಲ್ಡಲ್ಲಿ ಎಷ್ಟು ಕೆಟ್ಟ ಹೆಸರು, ಒಂದು ಸೆಲೆಬ್ರಿಟಿ ಅವ್ರು ನೋಡೋಕೆ ಹೋಗಿಲ್ಲ, ಆಮೇಲೆ ಫ್ಯಾಮಿಲಿಗಳು ಹಾಳಾಗುತ್ತೆ. ಇದೆಲ್ಲ ಸ್ವಲ್ಪ ಅವರು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಸಮಾಜದಲ್ಲಿ ನಮ್ಗೆ ಗೌರವ ಕೊಡ್ತಾ ಕೊಡ್ತಾ ನಾವು ಚಿಕ್ಕವರಾಗಬೇಕು, ದೊಡ್ಡವರಾಗಬಾರ್ದು. ನಮ್ಗೆ ದುಡ್ಡು ಬರಲಿ, ಅಧಿಕಾರ ಬರಲಿ, ಅಂತಸ್ತು ಬರಲಿ, ನಾವು ಚಿಕ್ಕವರಾಗಬೇಕು. ಆವಾಗಲೇ ಸಮಾಜದಲ್ಲಿ ಗೌರವ, ಅದು ಲಾಂಗ್ ಲೈಫಲ್ಲಿ ವರ್ಕೌಟ್ ಆಗುತ್ತೆ. ಅದು.
ಸೆಲೆಬ್ರಿಟಿ ಅವರು ಏನು ಏನು ಮಾಡಿದಾರಂತ ಇನ್ನೂ ಪ್ರೂವೇ ಆಗಿಲ್ಲ. ಅದು ನ್ಯಾಯಾಲಯ ಇದೆ, ಏನು ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಅದು.
ನಿಮ್ಗೇನ್ ಅನ್ಸುತ್ತೆ ಸರ್, ಅವ್ರು ಮಾಡಿಲ್ಲ ಅನ್ಸುತ್ತಾ?
ತನಿಖೆ ಮಾಡ್ತಾ ಇದ್ದಾರೆ ಪೊಲೀಸವರು, ಮಾಡಲಿ, ಎಲ್ಲ ರಿಪೋರ್ಟ್ ಬರುತ್ತೆ, ಆಮೇಲೆ ಅದ್ರ ಬಗ್ಗೆ ಹೇಳ್ಬೋದು.
ಎಲ್ರಿಗೂ ಇದ್ದರು ಭಕ್ತರು, ಆದರೆ ಎಲ್ರಿಗೂ ಇರೋದು ಬೇರೆ, ಇವನಿಗಿರೋದೇ ಬೇರೆ. ಇವನು ಒಂಥರ ವಿಕೃತ. ವಿಕೃತ ಅನ್ನೋದು ಜನ ಒಪ್ಪಲ್ಲ, ವಿಕೃತ ಇರಬಾರ್ದು. ಈಗ ಅಂತ ರಾಜ್ಕುಮಾರ್ ನೋಡಿ ನಾವು ಕಲಿತಿದ್ವಿ. ನಾವು ರಾಜ್ಕುಮಾರ್ ನೋಡಿ ಅವ್ರ ಥರ ಬಾಳಬೇಕು, ಅವ್ರ ಥರ ಬದುಕಬೇಕು, ರೈತನಾಗಬೇಕು ಅಂತ ಬಂಗಾರದ ಮನುಷ್ಯ ನೋಡಿದಾಗ ಹಂಗೆ ಅನಿಸಿತ್ತು ನಮಗೇನೆ, ನನಗೇನೆ. ಅಂಥವರಲ್ಲಿ ಇವರಲ್ಲಿ ನಾವು ಅಭಿಮಾನ ಇಟ್ಕೊಂಡಿದ್ವಿ. ಫಸ್ಟ್ ಟಿಕೆಟು ತಗೊಂಡು ರಾಜ್ಕುಮಾರ್ ಸಿನಿಮಾ ನೋಡ್ತಿದ್ವಿ. ಇವನು ಅರ್ಹನಲ್ಲ. ಈಗ ಇದು ವಿಕೃತ. ಅವರ ಅಭಿಮಾನಿಗಳು ಅಂಥವ್ರೆ, ಎಲ್ಲ ರೌಡಿಗಳೇ. ಅವನ ಬಳಗದಲ್ಲಿ ಯಾರಿದ್ದಾರೆ ಅವರೆಲ್ಲ ಕಳ್ಳರೆ. ಅವ್ರ ಅಭಿಮಾನಿಗಳೆಲ್ಲ ಯಾರು ರೌಡಿಗಳಲ್ಲದೆ ಬೇರೆ ಯಾರೂ ಇಲ್ಲ, ಎಲ್ಲ ರೌಡಿಗಳೇ ಇರೋರು ಅವ್ರ ಅಭಿಮಾನಿಗಳು.
ಅಲ್ಲ ರೀ, ಮನುಷ್ಯ ಮನುಷ್ಯರಾಗಿ ಇರಬೇಕು. ಈಗ ಹೆಂಡತಿ ಮಕ್ಳು ಯಾರು ನೋಡ್ಕೋತಾರೆ? ಆ ಮಗುಗೆ ತಂದೆ ಯಾರು ಕೊಡ್ತಾರೆ? ಆ ಅಮ್ಮನಿಗೆ ಕಷ್ಟ ಸುಖ ಯಾರು ನೋಡ್ತಾರೆ? ಹೋಗಿ ಇವರು ಇಷ್ಟ ಬಂದಾಗೆ ಹೊಡ್ಸಾಯಿಸ್ಬಿಟ್ರೆ ಇವ್ರಿಗೆ ಈ ದೇಶ ಇವ್ರಿಗೆ ಆ ಥರ ಇದು ಕೊಟ್ಟಿದ್ಯಾ, ಸಂಸ್ಕಾರ ಕೊಟ್ಟಿದ್ಯಾ ಅವ್ರಿಗೆ? ಜೈಲಿಗೆ ಕಳಿಸ್ಬೇಕು ಅವ್ನಿಗೆ, ಕರೆಕ್ಟಾಗಿ ಜೈಲಿಗೆ ಕಳಿಸ್ಬೇಕು, ಅವ್ನು ನೇಣು ಹಾಕ್ಬೇಕು ಅವ್ನಿಗೆ. ಆ ಥರ ಹಿಂಸೆ ಕೊಟ್ಟು ಸಾಯಿಸೋದಿದ್ರೆ ಹೆಂಗೆ ಹೆಂಗೆ ಹೊಡೆದಿದ್ದಾರೆ ಗೊತ್ತಾ? ಅಲ್ಲ, ಆ ಥರ ಮಾಡಿದರೆ ತಪ್ಪು, ಕೊಡಬೇಕು ಶಿಕ್ಷೆ ಅವ್ರಿಗೆ.
ಅಭಿಮಾನ ಇರಲಿ, ನಾನು ಅಭಿಮಾನ ಇಲ್ಲ ಅಂತ ಹೇಳ್ತಿಲ್ಲ. ಅಭಿಮಾನ ಯಾವುದಕ್ಕಿರ್ಬೋದು, ಒಳ್ಳೆಯದು ಕೆಟ್ಟದ್ದು ಇದ್ದೇ ಇರ್ತದಲ್ವ. ಅದು ಒಳ್ಳೆಯದು ಕೆಟ್ಟದ್ದು ಯಾವುದಂತನೂ ನಮ್ಗೆ ಗೊತ್ತಿಲ್ಲ. ಇರಲಿ ಅಭಿಮಾನ, ಅದ್ರಗಿಂತ ಮುಂಚೆ ಅವ್ರ ಹೆಂಡ್ತಿ ಮಕ್ಕಳನ್ನ ನೋಡಬೇಕಲ್ವ ಸರ್.
ಸರ್ ಏನಿಲ್ಲ, ಈಗ ನಿಜವಾಗ್ಲೂ ಏನು ನಮ್ಮ ಪೇಪರಲ್ಲಿ ಬರ್ತಾ ಇದೆ ಅಥವಾ ಒಂದು ಯೂಟ್ಯೂಬಲ್ಲಿ ಬರ್ತಾ ಇದೆ, ಎಲ್ಲ ಕಡೆಯಿಂದಲೂ ಎಲ್ಲ ಆ್ಯಂಗಲಲ್ಲಿ ನೀವು ಒಬ್ಬ ವಿದ್ಯಾವಂತನಾಗಿ ಒಂದು ಕಡೆ ಗಮನಿಸಿದ್ರೆ ನಿಜವಾಗ್ಲೂ ಆ ಕೃತ್ಯ ನಡೆದಿದೆ, ಅವ್ರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಇನ್ನೊಂದು ಸಲ ಯಾರು ಅಲ್ಲ ಸರ್, ಅವ್ರ ಪ್ರಾಣ ಬೇರೆ, ಜನಗಳ ಪ್ರಾಣ ಬೇರೆನಾ ಸರ್? ಎಲ್ಲರ ಪ್ರಾಣನೂ ಒಂದೇ ತಾನೇ. ಅವ್ರವ್ರ ಮನೆಯವ್ರಿಗೆ ಅವ್ರ ಪ್ರಾಣ ಹೆಚ್ಚಾಗುತ್ತೆ. ಏನೋ ಅವನು ಕರೆಸ್ಬಿಟ್ಟು ಏನೋ ಒಂದೆರಡು ಬುದ್ಧಿ ಮಾತುಗಳು ಹೇಳಿ ಇವನು ನಿಜವಾಗ್ಲೂ ಒಂದು ಇದಾಗಿದ್ದರೆ ವಿದ್ಯಾವಂತನಾಗಿ ಅಥವಾ ಒಂದು ಒಳ್ಳೇದು ಮಾಡಬೇಕು ಅಂತ ಹೇಳಿದ್ರೆ ಏನೋ ಒಂದು ವಾರ್ನ್ ಮಾಡಿ ಬಿಡಬೇಕಾಯ್ತು. ಈ ಲೆವೆಲ್ಗೆಲ್ಲ ಹೋಗಿದ್ದಾರೆ ಅಂದರೆ ನಿಜವಾಗ್ಲೂ ಇದು ಬಹಳ ಅವಹೇಳನ ಅಂತಾರಲ್ಲ, ಆ ಥರ ನಿಜವಾಗ್ಲೂ ಆಗಲಿ, ಶಿಕ್ಷೆ ಆಗಲಿ, ಇದೊಂದು ಮಾದರಿ ಆಗುತ್ತೆ ಬೇರೆಯವ್ರಿಗೆ ಅಂತ ಹೇಳ್ತೀನಿ ಅಷ್ಟೆ.
ದರ್ಶನ್ ಅಂತ ಈಗ ಅವ್ರು ಸೆಲೆಬ್ರಿಟಿ ಅಂತ ಪಾಪ ಅವನ್ನ ಇಟ್ಕೊಂಡು ಈ ಥರ ಮಾಡ್ತಾಯಿದ್ದಾರೆ. ಆ ಥರ ಬೇಕಾದಷ್ಟು ಇನ್ಸಿಡೆಂಟ್ ಆಗಿದೆ. ಅದ್ರ ಮೇಲೆ ಯಾರೂ ಆ್ಯಕ್ಷನ್ ತಗೊಳ್ಳಲ್ಲ, ಯಾರು ಮಾತಾಡಲ್ಲ. ಎಲ್ಲರಿಗೂ ಒಂದೇ ಥರ ನ್ಯಾಯ ಇರಬೇಕು. ಸೆಲೆಬ್ರಿಟಿಗೊಂದು, ಆರ್ಡಿನರಿ ಅವ್ರಿಗೊಂದು, ಇನ್ನೊಬ್ರಿಗೊಂದು, ಆ ಥರ ಎಲ್ಲ ಇರಬಾರ್ದು.
ಬಟ್ ದರ್ಶನ್ ಅವ್ರು ಮಾಡಿ ಸರಿ ಅನ್ಸುತ್ತೆ ಸರ್?
ತಪ್ಪು ಮಾಡಿದರೆ ಯಾರು ಮಾಡಿದರೂ ತಪ್ಪೇ, ಬಟ್ ಅವ್ರ ಥರನೇ ಬೇರೆಯವ್ರು ತಪ್ಪು ಮಾಡಿರೋದು ತಪ್ಪೇ ಅಲ್ವ?
ಈ ದರ್ಶನ್ ಮಾಡಿರೋದು ಸಮಾಜ ತಲೆ ತಗ್ಸೋ ವಿಚಾರನೇ. ಯಾರೂ ಅದನ್ನು ಯಾರೂ ಮೆಚ್ಚುಗೆ ಪಡಿಸೋದಿಲ್ಲ. ಯಾಕೆಂದರೆ ಇಂಥ ಒಂದು ಒಳ್ಳೆಯ ಸ್ಥಾನದಲ್ಲಿದ್ದು ಲಕ್ಷಾಂತರ ಜನ ಫಾಲೋವರ್ಸ್ ಇದ್ಕೊಂಡು ಅವರೊಂದು ದೇವರು ಅಂತ ಪೂಜಿಸೋ ವ್ಯಕ್ತಿ ಇದ್ದಾಗ ಈತ ಹೀಗೆ ಮಾಡ್ತಿಲ್ಲ, ಮೊದಲಿಂದಲೇ ಮಾಡ್ತಾಯಿದ್ದಾರೆ. ನಾನು ಯಾರನ್ನು ಬೈತೀನಿ ಅಂತಂದರೆ ದರ್ಶನ್ ಅವ್ರ ಮೊದಲನೇ ಪತ್ನಿನೇ ಬೈತೀನಿ. ಅವ್ರು ವಿಜಯಲಕ್ಷ್ಮಿ ಇದ್ದಾರಲ್ಲ, ಅವರು ಆವಾಗ 10 ವರ್ಷ ಕೆಳಗೆ ಹೊಡೆದು ಮಾಡಿದಾಗ ಸಿಗರೇಟೆಲ್ಲ ಸುಟ್ಟಿದಾಗ ಅವ್ರನ್ನ ಜೈಲಿಗೆ ಬಿಡಿಸ್ದಂಗೆ ಅವ್ರಿಗೆ 3-4 ವರ್ಷ ಆವಾಗಲೇ ಜೈಲಿಗೆ ಹಾಕಿದರೆ ಇದಾಗ್ತಿರ್ಲಿಲ್ಲ. TV ಮಾಧ್ಯಮದವ್ರು ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್. ಇಂಥ ವ್ಯಕ್ತಿ ಹಿಂಗಿದ್ದಾನೆ ಅಂತ ತೋರಿಸಿದ್ರಲ್ಲ, ಅವ್ರ ಸ್ನೇಹಿತರುಗಳೆಲ್ಲ ತೋರಿಸ್ತಾರೆ. ಅವ್ರು ಹೆಂಗಿದ್ದಾರೆ ಅಂದರೆ ಒಬ್ರಿಗಿಂತ ಒಬ್ಬರು 8-8 ಅಡಿ ಜರಾಸಂದ್ರ ಇದ್ದಂಗಿದ್ದಾರೆ. 5-5 ಕೋಳಿ ತಿಂತಾರೆ, 3-3 ಬಾಟ್ಲ್ ಕುಡಿತಾರೆ ಅಷ್ಟೇ, ಇನ್ನೇನಿಲ್ಲ. ಅವರು ತಿಂದು ನಾಯಿ ಹೊಡೆದಂಗೆ ಹೊಡಿತಾರೆ. ಅಂಥ ಸ್ನೇಹಿತರು ಇವರು. ಇವ್ರನ್ನ ನಾವು ಒಂದು ದುರಾದೃಷ್ಟ ಅಷ್ಟೇ, ಕನ್ನಡ ಚಿತ್ರರಂಗಕ್ಕೆ ಇಂಥ ಒಬ್ಬ ಸ್ಟಾರ್ ನಟನ ನಾವು ಬೆಳೆಸಿರೋ ದುರಾದೃಷ್ಟ ಅಷ್ಟೇ. ರಾಜ್ಕುಮಾರ್ ಇದ್ದರು, ವಿಷ್ಣುವರ್ಧನ್ ಇದ್ದರು, ಶಂಕರ್ನಾಗ್ ಇದ್ದರು, ಆಮೇಲಿಂದ ಅಂಬರೀಷ್ ಅವರಿದ್ದರು, ಆಮೇಲಿಂದ ಇವರು ಪ್ರಭಾಕರ್ ಅವರೆಲ್ಲ ಹೆಂಗೆ ಒಂದು ಘನತೆ ಇತ್ತು ಅವರಲ್ಲಿ. ಅವರು ಅಂದರೆ ಒಂದು ರೀತಿ ನೀತಿ ನ್ಯಾಯ ಧರ್ಮ ಎಲ್ಲ ಇತ್ತು. ಬಟ್ ಇವರು ಈತ ಮಾಡಿರೋದು ಯಾರೂ ಒಪ್ಪಕ್ಕಾಗಲ್ಲ. ಸಮಾಜದಲ್ಲಿ ಯಾವ ವ್ಯಕ್ತಿನೂ ಒಪ್ಪಲ್ಲ. ಈತ ಯಾವ ಯಾವ ಈಗ ಏನು ಈ ಹಮಾಸ್ಗಿಂತ ಹತ್ತತ್ರ ಆಗೋಯ್ತು. ಇಸ್ರೇಲಲ್ಲಿ ಹಮಾಸ್ ಇದ್ದಾರಲ್ಲ, ಅವ್ರಿಗಿಂತ ಇವನು ಅಧ್ವಾನ. ಅವರು ಹಮಾಸಲ್ಲಾದರೂ ಗುಂಡಿಟ್ಟು ಹೊಡಿತಾರೆ, ಇವರು ಹೆಂಗೆ ಹೊಡೆದಿದ್ದಾರೆ ಅಂದರೆ ನೆನೆಸ್ಕೊಂಡಾಗ ತುಂಬ ಹಿಂಸೆ ಆಗುತ್ತೆ. ಯಾರೂ ಇವನ್ನ ಒಪ್ಪೋದಿಲ್ಲ.
ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಇದೆ ಅಂತಾರೆ, ಅವರಿಗೂ ಸ್ವಲ್ಪ ಏನದು ಸೊಕ್ಕು ಅಂತಾರಲ್ಲ, ಅದು ಇದೆ ಅವರಿಗೆ.
ಅವರು ನಿಜವಾಗ್ಲೂ ಅವ್ರು ಹೊಡೆದಿದ್ರೆ, ದರ್ಶನ್ ಆಗಲಿ ಹೊಡೆದಿದ್ರೆ, ಇಲ್ಲ ಅವ್ರ ಹುಡುಗರು ಹೊಡೆದಿದ್ರೆ, ಅವೆಲ್ಲ ದಾಂಡಿಗರು ಇರ್ತಾರೆ, ಬೌನ್ಸರ್ಗಳು ಇರ್ತಾರೆ. ಅದೇನು ಅದು ನಿಜ ಆಗಿದ್ರೆ ಅದು ಇನ್ನು 200% ತಪ್ಪು. ಯಾಕಂದರೆ ಒಬ್ಬ ಸಾಮಾನ್ಯ ಹುಡುಗನ್ನ ಯಾರೋ ಕಮೆಂಟ್ ಹೊಡೆದ, ಇಲ್ಲ ಇನ್ನೊಂದು ಹೊಡೆದ, ಒಂದು ಎರಡು ಹೊಡಿತಾರೆ, ಇಲ್ಲ ಪೊಲೀಸ್ ಅವ್ರಿಗೆ ಹೇಳಿದರೆ ಅವರೇ ನಿಮ್ಮ ಮುಂದೆ ಅವರೇ ಹೊಡೆದಿರೋರು. ಇವಾಗ ಅವ್ರೇನೋ ಪಿಕ್ಚರ್ ತೋರಿಸಿದ್ರು, ಇಲ್ಲ ವಿಡಿಯೋ ತೋರಿಸಿದ್ನೋ, ಪೊಲೀಸವ್ರು ಅವನಿಗೆ ಸಿದ್ದರಾಮಯ್ಯ ಡೈರೆಕ್ಟು ಎಲ್ಲ ಡೈರೆಕ್ಟು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರೆ ಪೊಲೀಸ್ ಅವರೇ ಮಾಡಿದ್ರು. ಒಬ್ಬನಿಗೆ 13 ಜನ ರೂಮಲ್ಲಿ ಕೂಡ ಹೊಡೆದಿದ್ದು, ಆಮೇಲೆ ಕಾಲು ಕೈ ಮುರಿದಾಕಿದ್ರೆ ಅದು ದರ್ಶನ್ ಹೊಡೆದಿದ್ರೆ, ಇಲ್ಲ ಅವ್ರು ದರ್ಶನ್ ಮಾತು ಕೇಳ್ಕೊಂಡು ಇಲ್ಲ ಹುಡುಗರು ಹೊಡೆದಿದ್ರೆ, ದರ್ಶನ್ ಹೇಳಿ ಕಳಿಸಿ ಹುಡುಗರು ಹೊಡೆದಿದ್ರೆ ಅವಾಗ ದರ್ಶನ್ 101, 100 ಅಲ್ಲ 200% ತಪ್ಪಪ್ಪ.
ಇಂಥವು ಸುಮಾರು ಮಾಡಿದ್ದಾನೆ ದರ್ಶನ್, ಸಿಕ್ಕಾಕೊಂಡಿಲ್ಲ, ಇದು ಸಿಕ್ಕಾಕೊಂಡವನೇ ಅಷ್ಟೇ, ಬೇರೆ ಏನಲ್ಲ. ಇಂಥವನು ಅವನಿಗೆ ದಿಮಾಕ್ ಜಾಸ್ತಿ, 1000 ಕೋಟಿ ಬದುಕಿದ್ದಾನೆ. ಅವ್ರ ತಂದೆ ತೂಗುದೀಪ್ ಶ್ರೀನಿವಾಸ್ ಅಂತಿದ್ರು, ರಾಜ್ಕುಮಾರ್ ಜೊತೆಲಿ ಒಳ್ಳೆ ವಿಲನ್ನು, ನಂಬರ್ 1 ವಿಲನ್ನು, ಒಳ್ಳೆ ಆ್ಯಕ್ಟರ್. ಆವಾಗೆಲ್ಲ ಸಂಪಾದನೆ ಇಲ್ಲ, ಎಷ್ಟೋ 100-200 ರೂಪಾಯಿ ಅಷ್ಟೇ. ಈಗ ಇವನಿಗೆ ಒಂದು ಪಿಕ್ಚರ್ ಮಾಡ್ದ ಅಂದರೆ 25 ಕೋಟಿ 30 ಕೋಟಿ. ಹಿಂದಿಂದೇನೆ ನೂರಾರು ಪಿಕ್ಚರ್ ಹಿಟ್ಟಾಗಿದೆ. 1,500-2 ಸಾವಿರ ಕೋಟಿಗಿದ್ದಾನೆ ಇವನು ದರ್ಶನ್. ಅವನದೇನು ಗೊತ್ತಾ? ಕುಡಿ, ತಿನ್ನು, ಮಜಾ ಮಾಡು, ಸಿಕ್ಕದವರಿಗೆಲ್ಲ ಹೊಡಿ. ನೈಟಲ್ಲಿ ಯಾರು ಸಿಕ್ಕರು ಹೊಡಿತಾನೆ ಅವನು, ಬರೀದೇ ಅಲ್ಲ. 2 ಫುಲ್ ಬಾಟ್ಲು ಏರಿಸ್ತಾನೆ. ಹುಡುಗಿ ಒಬ್ಳು ಜೊತೆಲೇ ಇರ್ತಾಳೆ, ಗೊತ್ತಾಯ್ತಾ? ಅವನದೆಲ್ಲ ಇತಿಹಾಸ ಗೊತ್ತು. ಟಿವಿಯವರಿಗೆ ಮಾಧ್ಯಮದವರಿಗೆ ಬೈತಾನೆ. ಮಾಧ್ಯಮದವ್ರು ಇದ್ದಿದ್ದಕ್ಕೆ ಇವತ್ತು ದೇಶ ಇಷ್ಟು ಇಂಪ್ರೂವ್ ಆಗಿದೆ, ಗೊತ್ತಾಯ್ತಾ? ಮತ್ತು ಅವನೇನು ಮಾಡಬೇಕಾಗಿತ್ತು ಅಂದರೆ, ಅವ್ರಿಗೆ ಕಾನೂನು ಅನ್ನೋದೇ ಗೊತ್ತಿಲ್ಲ. ಏನು ನಾನು ದುಡ್ಡಿದೆ, ಯಾವನೇನು ಕಿತ್ಕೋತಾನೆ ಅನ್ನೋ ಲೆವೆಲಲ್ಲಿರೋನು ದರ್ಶನ್. ಈಗ ಕೆಲವ್ರು ಹೇಳ್ತಾರೆ ದರ್ಶನ್ ಮಾಡೇ ಇಲ್ಲ, ದರ್ಶನ್ ಮಾಡಿಲ್ಲ ಅಂದರೆ ದರ್ಶನ್ ಯಾಕೆ ಏಟು? ಆ ಹುಡುಗಿನೂ ಏನೂ ಮಾಡಿಲ್ಲ, ಅವಳು ಇರಲೇ ಇಲ್ಲ ಅಂತಾರೆ. A1 ಯಾಕೆ? ಏನು ಪೊಲೀಸ್ನವ್ರಿಗೆ ತಲೆ ಕೆಟ್ಟಿದೆಯಾ ಸುಮ್ಮನೆ ಹಿಡಿಯೋಕ್ಕೆ? ಈಗ ಸಿನಿಮಾ ಸ್ಟೈಲ್ ಮಾಡಿ ಇವರು ಆರಾಧಿಸಿದ್ದಕ್ಕೆ ತಾನೇ ಅವ್ನು ಜೈಲಿಗೆ ಹೋಗಿದ್ದು. ಇಲ್ಲಾಂದರೆ ಇರ್ತಿದ್ನ, ಹೊಡಿತಾನೂ ಇರಲ್ಲ, ಏನೂ ಇರಲಿಲ್ಲ, ಸುಮ್ಮನೆ ಇರ್ತಿದ್ದ. ಅವನ ತಲೆ ಮೇಲೆ ಕುಂಡ್ರಿಸ್ಕೊಂಡು ನಮ್ಮ ದೇವ್ರು ಯಾರ್ಯಾರೋ ಹೇಳ್ತಾಯಿದ್ರು, ಏಯ್ ಅವ್ರ ಬಾಸ್ ಏನೋ ಡಿ ಬಾಸ್ ಬಾಸೆ, ಅವ್ರ ಬಂದಮೇಲೂ ಬಾಸೆ, ಹೋದ್ಮೇಲೂ ಬಾಸೆ, ಮಣ್ಣಾದ್ಮೇಲೂ ಬಾಸೆ, ಸತ್ತೋದ್ಮೇಲೂ ಬಾಸೆ, ಅವ್ರನ್ನ ಸುಟ್ಟಾಕಿದ್ರು ಬಾಸ್ ಬಾಸೆ. ಇಂಥವ್ರಿಗೆ ಏನಂತೀರಿ?
ನಾಯಕನಾದವನು ಮಾರ್ಗದರ್ಶನ ಆಗಿರಬೇಕು, ಲಕ್ಷಾಂತರ ಜನಕ್ಕೆ ದಾರಿದೀಪ ಆಗಬೇಕು. ಇಂಥ ಹಲ್ಕ ಕೆಲಸ ಮಾಡೋನು ನಾಯಕನು ಅಂತ ಯಾರು ಒಪ್ಕೊತೀವಿ? ಯಾರು ಒಪ್ಕೊಂಡಲ್ಲ.
ಬಟ್ ಅವನ ಅಭಿಮಾನಿಗಳು ಅವ್ರನ್ನ ಆರಾಧಿಸ್ತಾ ಇದಾರಲ್ಲ.
ಬುದ್ಧಿ ಇಲ್ಲ, ಅವರೆಲ್ಲ ಮನುಷ್ಯರೇ ಅಲ್ಲ ಅಂತ ಹೇಳ್ತಿತ್ತು. ಅಭಿಮಾನ ಇದ್ದಿದ್ದು ನಿಜ. ಯಾಕೆ ಇವತ್ತೇನು ಹೊಸ್ತೇನಲ್ಲ, 10 ವರ್ಷದಿಂದ ನೋಡಿ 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 ಅವರ ಅವಾಂತರಗಳನ್ನ ನಾವು ಅವ್ರ ಫಿಲಮ್ ನೋಡೋದೇ ಬಿಟ್ಟುಬಿಟ್ಟಿದ್ದೀವಿ. ಯಾಕೆಂದರೆ ಯಾವುದೇ ಆಗಲಿ ನಾಯಕರುಗಳಿದ್ದರು ಹಿಂದಿನ ತಲೆಗಳಲ್ಲಿ, ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ನಾಗ್, ಅಂಬರೀಷ್ ಅವರೆಲ್ಲ ಏನಾದರೂ ಒಂದು ಹೇಳಿದ್ರೆ ಸ್ಟೇಟ್ಮೆಂಟ್ ಆ ಥರ ಪಬ್ಲಿಕ್ಕಲ್ಲಿ ನಾವು ನಡ್ಕೋಬೇಕಾಗಿದ್ರೆ ನಮ್ಮನ್ನು ನೋಡಿದ್ರೆ ಜನ ಏನಂತಾರೋ ಅಂತ ಭಯಭಕ್ತಿ ಇತ್ತು. ಇವ್ರದ್ದು ಹಂಗಲ್ಲ, ಸ್ಕ್ರೀನ್ ಮುಂದೆ ಒಂದು ಹಿಂದೆ ಒಂದು, ಆಡಿದ್ದೇ ಆಟ ಪಾಡಿದ್ದೇ ಪಾಠ. ದುರಹಂಕಾರಿಗಳು ಇವರು, ಆಕ್ಟ್ರುಗಳೆಲ್ಲ ಅವರು ದುರಹಂಕಾರಿಗಳು. ಮಾಡಿರೋದಂತೂ 100ಕ್ಕೆ 100 ತಪ್ಪು. ಒಬ್ಬ ಚಿತ್ರನಟನಾಗಿ ಈ ಥರ ಮಾಡಿರೋದು 100ಕ್ಕೆ 100 ತಪ್ಪು. ಇವ್ರನ್ನ ಕನಿಷ್ಠ ಅಂದ್ರೂ 12 ವರ್ಷ ಜೈಲಲ್ಲಿದ್ದು ಆಮೇಲೆ ಬುದ್ಧಿವಂತನಾಗಿ ಬಂದು ಆಮೇಲೆ ಬದುಕಪ್ಪ ಅಂತ ಬಿಡಬೇಕು. ಅದು ಬಿಟ್ಟರು ಅಂದರೆ ಪೊಲೀಸ್ನವ್ರದ್ದು ತಪ್ಪು, ರಾಜಕಾರಣಿಗಳದ್ದು ತಪ್ಪು, ನ್ಯಾಯಾಂಗದ್ದು ತಪ್ಪಾಗೋಗ್ಬಿಡುತ್ತೆ. ಯಾಕಂದರೆ ಎಲ್ಲ ಸಾಕ್ಷಿಗಳು ಅವ್ರ ವಿರುದ್ಧವಾಗೇ ಅವೆ, ಯಾವುದೇ ಒಂದು ಸಾಕ್ಷಿನೂ ಅವ್ರ ಪರವಾಗಿಲ್ಲ. ಅವರು ಒಪ್ಕೊಂಡಿರೋ ಇದರಲ್ಲಿ ಇವನ ಮೇಲೆ ಅವನು, ಅವನ ಮೇಲೆ ಎತ್ಕೊಂಡ್ರು ಎಲ್ಲ ತಪ್ಪು ಮಾಡಿದ್ದೀವಿ ಅಂತಲೇ ಒಪ್ಕೊಂಡವ್ರೆ. ಆದ್ದರಿಂದ ಕನಿಷ್ಠ 12 ವರ್ಷ ಅಥವಾ ನೇಣು ಹಾಕಿದ್ರು ತುಂಬ ಸಂತೋಷನೇ. ಯಾಕಂದರೆ ಮುಂದಿನ ಪೀಳಿಗೆ ಒಳ್ಳೇದು ಕಲಿತವೆ. ನಾನು ತಪ್ಪು ಮಾಡಿದ್ರೆ ನನಗೆ ಶಿಕ್ಷೆ ಆಗುತ್ತೆ ಅನ್ನೋದು ಮಾರ್ಗದರ್ಶನ ಆಗುತ್ತೆ. ಇಂಥ ನಟರನ್ನೇ ಬಿಟ್ಟಿಲ್ಲ ನಮ್ಮನ್ನು ಬಿಡ್ತಾರ ಅಂತ ಎಷ್ಟೋ ಜನ ಬುದ್ಧಿ ಕಲಿತಾರೆ. ಫಸ್ಟು ನೇಣು ಹಾಕಬೇಕು ಅಥವಾ 12 ವರ್ಷ ಜೈಲು ಶಿಕ್ಷೆ ಅಂತೂ ಖಂಡಿತ ಆಗಬೇಕು.
ಅವ್ರು ಮಾಡಿರೋದು ತುಂಬ ಅಕ್ಷಮ್ಯ ಅಪರಾಧ,
ಒಬ್ಬ ಸಿನಿಮಾ ನಟರನ್ನ ಇಷ್ಟಾಗಿ ಆರಾಧಿಸೋದು ಸರಿ ಅನ್ಸುತ್ತಾ?
ತುಂಬ ತಪ್ಪು. ಈ ಥರದವ್ರನ್ನ ಆರಾಧಿಸೋದು ತುಂಬ ತಪ್ಪು. ಸಿನಿಮಾ ನಟರನ್ನ ಆರಾಧಿಸ್ಲಿ, ಈ ಥರದವ್ರನ್ನ ಆರಾಧಿಸೋದು ತುಂಬ ತಪ್ಪು.
ಆ್ಯಕ್ಚುಲಿ ಕಾನೂನು ಪ್ರಕಾರ ಸರಿ ಇದ್ದರೆ ಸರಿ, ಇಲ್ಲ ಅಂದರೆ ತಪ್ಪಿದ್ರೆ ತಪ್ಪು. ಬಟ್ ಏನು ಮಾಡೋಕ್ಕಾಗಲ್ಲ, ಇವಾಗ ಸದ್ಯಕ್ಕೆ ಟಿವಿನಲ್ಲಿ ಅವನು ಕಳ್ಳದಂಗೆ ಕಾಣಿಸ್ತಾನೆ.
Obviously he has done something wrong. Wrong ಅಂತೂ ಇಲ್ಲ ಅಂದರೆ ಇಷ್ಟೆಲ್ಲ ಮಾಡೋಕ್ಕಾಗೋದೇ ಇಲ್ಲ.
ಮಾಡಿದ್ದು ಸರಿ ಇಲ್ಲ. ಅಯ್ಯಪ್ಪ ಇರೋ ಡಿಗ್ನಿಟಿಗೆ, ಅಯ್ಯಪ್ಪ ಇರೋ ಕೆಪಾಸಿಟಿಗೆ ಮಾಡಬಾರ್ದು.